ಎಲ್ಲರಿಗೂ Beladingalu education ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಪ್ರಮುಖ ವಿಷಯ ಬಂದು ಸಂವಿಧಾನದ ಪ್ರಮುಖ ಲಕ್ಷಣಗಳು. ನಮ್ಮ ಭಾರತ ಸಂವಿಧಾನದಲ್ಲಿ ಹಲವಾರು ರೀತಿಯಲ್ಲಿ ಪ್ರಮುಖ ಘಟ್ಟಗಳನ್ನು ಮತ್ತು ಪ್ರಮುಖವಾಗಿರುವಂಥ ಲಕ್ಷಣಗಳನ್ನು ನಾವಿಲ್ಲಿ ಕಾಣ್ತೇವೆ. ಮೊದಲನೇದಾಗಿ ನಮ್ಮ ಭಾರತದ ಸಂವಿಧಾನ ಯಾವ ರೀತಿಯಾಗಿ ಇದೆ ಅನ್ನೋದಾದರೆ, ಬೃಹತ್ ಸಂವಿಧಾನವನ್ನು ಹೊಂದಿದೆ. ಅತ್ಯಂತ ದೊಡ್ಡದಾಗಿರುವಂತಹ ಒಂದು ಸಂವಿಧಾನವನ್ನು ನಾವು ಹೊಂದಿದ್ದೀವಿ. ಈ ಬೃಹತ್ ಸಂವಿಧಾನ ಯಾವಾಗ ಜಾರಿ ಆಯಿತು ಅನ್ನೋದಾದರೆ, 1950 ಜನವರಿ 26ನೇ ತಾರೀಕು ಭಾರತದ ಸಂವಿಧಾನ ಜಾರಿಯಾಗುತ್ತೆ. ಹಾಗಾದಾಗ ಈ ದಿನದಂದು ಅಂದರೆ 1950 ಜನವರಿ 26ನೇ ತಾರೀಕಿನ ದಿನದಂದು ಜಾರಿಯಾಗಿರುವಂತಹ ಭಾರತದ ಸಂವಿಧಾನದಲ್ಲಿ ಎಷ್ಟು ಭಾಗಗಳಿದ್ದು ಅನ್ನೋದಾದರೆ 22 ಭಾಗಗಳು ಮತ್ತು 395 ವಿಧಿಗಳು ಮತ್ತು 8 ಅನುಸೂಚಿಗಳನ್ನು ಒಳಗೊಂಡಿತ್ತು. ಆದರೆ ಕಾಲಘಟ್ಟಗಳಲ್ಲಿ ಮುಂದಿನ ದಿನಮಾನಗಳಲ್ಲಿ ಇದರಲ್ಲಿರುವಂತಹ ಭಾಗಗಳ ಸಂಖ್ಯೆ ಮತ್ತು ವಿಧಿಗಳ ಸಂಖ್ಯೆ ಹೆಚ್ಚಾಗಿದೆ. ಯಾಕೆ ಅಂತಂದರೆ ಈ ಒಂದು ತಿದ್ದುಪಡಿಯ ಮೂಲಕ, ತಿದ್ದುಪಡಿ ಆಗುವುದರ ಮೂಲಕವಾಗಿ ಏನಾಗಿದ್ದಾವೆ, ಪ್ರಸ್ತುತವಾಗಿ ಭಾರತ ಸಂವಿಧಾನದಲ್ಲಿ ಹೆಚ್ಚುವರಿಯಾಗಿ ಅಂಶಗಳು ಇಲ್ಲಿ ಕಂಡುಬರುತ್ತವೆ. ನೋಡಿ, ಹೀಗಾದರೆ ಈಗ ಪ್ರಸ್ತುತವಾಗಿ ಎಷ್ಟು ಇವೆ ಅನ್ನೋದಾದರೆ, ಪ್ರಸ್ತುತವಾಗಿ 25 ಭಾಗಗಳನ್ನು ನಾವು ಕಾಣ್ತೀವಿ ಮತ್ತು 450ಕ್ಕೂ ಹೆಚ್ಚು ವಿಧಿಗಳು ಕಂಡುಬರುತ್ತವೆ. ಜೊತೆಗೆ 12 ಅನುಸೂಚಿಗಳನ್ನು ನಾವು ಇಲ್ಲಿ ಹೊಂದಿರುವಂಥದ್ದು. ಹಾಗಾದರೆ ಇದನ್ನು ತಿದ್ದುಪಡಿಯನ್ನು ಮಾಡಬೇಕಾದ್ರೆ ಇದಕ್ಕೆ ಅಧಿಕಾರ ಯಾರು ಹೊಂದಿರ್ತಾರೆ ಅಂದರೆ ಸಂಸತ್ತು ಇದಕ್ಕೆ ಅಧಿಕಾರನ ಹೊಂದಿರುತ್ತೆ. ಸಂಪೂರ್ಣ ಅಧಿಕಾರ ಸಂಸತ್ತಿನಲ್ಲಿ ಕಂಡುಬರುತ್ತೆ. ಹಾಗಾದರೆ ಈ ತಿದ್ದುಪಡಿಯ ಭಾಗವನ್ನು ತಿಳಿಸುವುದು ಎಷ್ಟನೇ ಭಾಗ ಅಂತಂದರೆ ನಮ್ಮ ಭಾರತದ ಸಂವಿಧಾನದ 20ನೇ ಭಾಗ ಏನೋ ತಿದ್ದುಪಡಿ ಬಗ್ಗೆ ಇಲ್ಲಿ ತಿಳಿಸುವಂಥದ್ದು. ನೋಡಿ, ಪ್ರಸ್ತುತವಾಗಿ 25 ಭಾಗಗಳಿವೆ. ಆ 25 ಭಾಗಗಳಲ್ಲಿ 20ನೇ ಭಾಗ ಏನೋ ತಿದ್ದುಪಡಿಗೆ ಸಂಬಂಧಪಟ್ಟಿರುವಂಥದ್ದು. ಹಾಗೆ 368ನೇ ವಿಧಿ ಏನಾಗುತ್ತೆ, ತಿದ್ದುಪಡಿ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಇಲ್ಲಿ ಕಾಣ್ತೇವೆ. ಹಾಗಾದರೆ ಈ ತಿದ್ದುಪಡಿಯನ್ನು ಯಾವ್ಯಾವ ಒಂದು ರೀತಿಯಲ್ಲಿ ಮಾಡ್ತಾರೆ ಅನ್ನೋದಾದರೆ, ಪ್ರಸ್ತುತವಾಗಿ ನಾವು ಇಲ್ಲಿ 3 ಭಾಗಗಳ ಮೂಲಕವಾಗಿ ನಾವು ಇಲ್ಲಿ ಏನು ಮಾಡ್ಬೋದು, ತಿದ್ದುಪಡಿಯನ್ನು ಮಾಡ್ಬೋದು ಅಥವಾ ತಿದ್ದುಪಡಿ ವಿಧಾನ ಅಂತ ತಿಳ್ಕೊಬೋದಾಗುತ್ತೆ. ನೋಡಿ, ಒಂದನೇದು ಯಾವುದು ಅಂದರೆ ಸರಳ ಬಹುಮತದ ಮೂಲಕವಾಗಿ ತಿದ್ದುಪಡಿಯನ್ನು ಮಾಡುವಂಥದ್ದು. ಎರಡನೇದಾಗಿ ವಿಶೇಷ ಬಹುಮತ ಮೂಲಕ ಒಂದು ತಿದ್ದುಪಡಿಯನ್ನು ಮಾಡುವಂಥದ್ದು. ಮೂರನೇದಾಗಿ ವಿಶೇಷ ಬಹುಮತದೊಂದಿಗೆ ಅರ್ಧದಷ್ಟು ರಾಜ್ಯಗಳ ಶಾಸಕಾಂಗ ಅನುಮೋದನೆಯನ್ನು ಮಾಡುವ ಮೂಲಕವಾಗಿ ನಾವು ತಿದ್ದುಪಡಿಯನ್ನು ಮಾಡಬಹುದು. ಹಾಗಾದರೆ ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗಿದೆ ಅನ್ನೋಂಥದ್ದನ್ನು ನೀವು ಇಲ್ಲಿ ತಿಳ್ಕೊಬೇಕಾಗಿರುವಂಥದ್ದು. ಹಾಗಾದರೆ ಇದಕ್ಕೆ ಇಲ್ಲಿ ಏನು ಅಂದರೆ ರಾಜ್ಯ ಸರ್ಕಾರಗಳು ಏನಾಗುತ್ತೆ ಇದರಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ಆದರೆ ಕೆಲವೊಂದು ಬಾರಿ ಅಂದರೆ ಮೂರನೇ ಒಂದು ತಿದ್ದುಪಡಿ ಏನಿದೆಯಲ್ಲ, ಕೆಲವೊಂದಿಷ್ಟು ರಾಜ್ಯಗಳ ಏನು ಅನುಮತಿ ಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಆ ಆಯ್ದಪಟ್ಟ ಅಂದರೆ ಆಯ್ಕೆ ಮಾಡಪಟ್ಟ ರಾಜ್ಯಗಳು ಮಾತ್ರ ಈ ಒಂದು ಅಧಿಕಾರವನ್ನು ಹೊಂದಿರ್ತವೆ, ಇಲ್ದಿದ್ರೆ ಇಲ್ಲ.
ಹಾಗಾದರೆ ನೋಡಿ, ನಮ್ಮ ಭಾರತದ ಸಂವಿಧಾನ ಬೃಹತ್ ಆಗಿದೆ ಅಂತ ಇಲ್ಲಿ ಹೇಳಿದ್ವಿ. ಬೃಹತ್ ಸಂವಿಧಾನವಾಗಿದೆ. ಯಾಕೆ ಇದು ಬೃಹತ್ ಆಗಿರುವಂಥ ಒಂದು ಸಂವಿಧಾನ ಆಗಿದೆ, ಇದಕ್ಕೆ ಕಾರಣಗಳು ಏನು ಅನ್ನೋದಾದರೆ ನೋಡಿ, ಭಾರತ ಸಂವಿಧಾನದ ನೀಲಿ ನಕಾಶೆ ಅಂತ ನಾವು ಯಾವುದಕ್ಕೆ ಕರಿತೀವಿ ಅನ್ನೋದಾದರೆ, ಭಾರತ ಸಂವಿಧಾನದ ನೀಲಿ ನಕಾಶೆ ಅನ್ನೋಂಥದ್ದು ನಾವು 1935ರ ಭಾರತ ಸರ್ಕಾರ ಕಾಯ್ದೆಯನ್ನು, ಈ 1935ರ ಭಾರತ ಸರ್ಕಾರ ಕಾಯ್ದೆಯನ್ನು ನಾವು ಏನಂತೀವಿ, ನೀಲಿ ನಕಾಶೆ ಅಂತ ಕರಿತೀವಿ. ಯಾಕೆ ಭಾರತ ಸಂವಿಧಾನದ ನೀಲನಕ್ಷೆ ಅಂತ ನಾವು ಕರಿತೀವಿ ಅನ್ನೋದಾದರೆ ನೋಡಿ, ಈ ಪ್ರಸ್ತುತವಾಗಿ ಅಳವಡಿಸಿಕೊಂಡಿರುವಂಥ ಭಾರತ ಸಂವಿಧಾನವು ಏನಾಗಿದೆ ಅನ್ನೋದಾದರೆ ಈ ಒಂದು ಕಾಯ್ದೆಯ ಸಂಪೂರ್ಣ ಭಾಗವನ್ನು ಹೊಂದಿದೆ. ಹೇಗೆ ಅನ್ನೋದಾದರೆ ನೋಡಿ, ಈ ಒಂದು 1935ರ ಭಾರತ ಸರ್ಕಾರ ಕಾಯ್ದೆಯಲ್ಲಿ 321 ಸೆಕ್ಷನ್ಗಳಿದ್ವು, ಜೊತೆಗೆ 10 ಅನುಸೂಚಿಗಳಿದ್ವು. ಅದೇ ರೀತಿ ಒಕ್ಕೂಟ ಪಟ್ಟಿ, ಪ್ರಾಂತೀಯ ಪಟ್ಟಿ, ಸಮವರ್ತಿಯ ಪಟ್ಟಿ, ಶೇಷಾಧಿಕಾರ ಇವುಗಳೆಲ್ಲವನ್ನ ಎಲ್ಲಿ ಒಳಗೊಂಡಿತ್ತು ಅಂದರೆ ಈ 1935ರ ಭಾರತ ಸರ್ಕಾರ ಕಾಯ್ದೆ ಒಂದು ಒಳಗೊಂಡಿತ್ತು. ಈ ಕಾಯ್ದೆಯನ್ನು ಸಂಪೂರ್ಣವಾಗಿ ನಾವು ಇಲ್ಲಿ ಅಳವಡಿಸ್ಕೊಳ್ಳುವ ಮೂಲಕವಾಗಿ ಏನಾಗಿದೆ, ಇದೇ ಒಂದು ಬೃಹತ್ ಗಾತ್ರದ ಒಂದು ಕಾಯ್ದೆಯಾಗಿತ್ತು. ಇದನ್ನು ಅಳವಡಿಸ್ಕೊಂಡಿರೋದ್ರಿಂದ ಏನಾಗಿದೆ, ಇನ್ನೂ ಹೆಚ್ಚಿನ ದೊಡ್ಡದಾಗಿರುವಂತಹ ಒಂದು ಸಂವಿಧಾನ ನಮಗೆ ದೊರಕಿರುವಂಥದ್ದು. ಜೊತೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಉದ್ಭವಿಸಬಹುದಾಗಿರುವಂಥ ಘರ್ಷಣೆಗಳನ್ನು ನೋಡಿ, ಕೇಂದ್ರ ಮತ್ತು ರಾಜ್ಯಗಳು ಓಕೆ ಓಕೆ ಅಥವಾ ರಾಜ್ಯ ರಾಜ್ಯಗಳ ನಡುವೆ ನದಿ ವಿವಾದ ಆಗಿರ್ಬೋದು, ಗಡಿ ವಿವಾದಗಳಾಗಿರ್ಬೋದು, ಈ ರೀತಿಯಾಗಿ ಘರ್ಷಣೆಗಳನ್ನು ತಪ್ಪಿಸುವುದಕ್ಕಾಗಿ ಒಕ್ಕೂಟ ವ್ಯವಸ್ಥೆಯನ್ನು ನಾವಿಲ್ಲಿ ಹೊಂದಿದ್ದೀವಿ. ಅಂದರೆ ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯನ್ನು ಹೊಂದಿದ್ದೀವಿ. ಹೀಗಿರೋದ್ರಿಂದ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ವಿವರಣೆಯನ್ನು ನೀಡುವುದರ ಮೂಲಕವಾಗಿ ಇದು ದೀರ್ಘವಾದ ಒಂದು ದೊಡ್ಡದಾಗಿರುವಂಥ ಸಂವಿಧಾನ ಇಲ್ಲಿ ರಚಿತವಾಗಿರುವಂಥದ್ದು. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಹಿಂದುಳಿದ ಜಾತಿಗಳು, ಅಲ್ಪಸಂಖ್ಯಾತರು ಪ್ರತಿಯೊಂದು ಏನಾಗಿದೆಪ್ಪ ಅಂದ್ರೆ ಮೀಸಲಾತಿಯ ವಿಚಾರವಾಗಿ ಇಲ್ಲಿ ಸಂಪೂರ್ಣವಾಗಿ ದೀರ್ಘವಾಗಿರುವಂತಹ ವಿವರಣೆಯನ್ನು ಏನು ಮಾಡಿದ್ದಾರೆ ಈ ಒಂದು ಸಂವಿಧಾನದಲ್ಲಿ ನೀಡಲಾಗಿದೆ. ಹಾಗಾಗಿರುವುದರಿಂದ ಏನಾಗಿದೆ, ಈ ಸಂವಿಧಾನ ದೊಡ್ಡದು ಆಗೇ ಆಗುತ್ತೆ. ಜೊತೆಗೆ ಇತರೆ ಒಕ್ಕೂಟ ರಾಷ್ಟ್ರಗಳಂತೆ ಭಾರತದಲ್ಲಿ ರಾಜ್ಯಗಳು ತಮ್ಮದೇ ಆಗಿರುವಂಥ ಪ್ರತ್ಯೇಕ ಸಂವಿಧಾನವನ್ನು ಹೊಂದಿಲ್ಲ. ಪ್ರತ್ಯೇಕ ಸಂವಿಧಾನವನ್ನು ನಾವು ಹೊಂದಿಲ್ಲ. ರಾಜ್ಯಕ್ಕೆ ಒಂದು ಸಂವಿಧಾನ ಮತ್ತು ಕೇಂದ್ರಕ್ಕೆ ಒಂದು ಸಂವಿಧಾನ ಅನ್ನುವಂಥದ್ದನ್ನು ಹೊಂದಿಲ್ಲ. ನಾವು ಭಾರತೀಯರು, ನಾವೆಲ್ಲರೂ ಒಂದೇ ಅನ್ನೋ ಒಂದು ಮನೋಭಾವನೆಯಿಂದ ಒಂದೇ ಸಂವಿಧಾನವನ್ನು ನಾವು ಇಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಹಾಗಾಗಿರುವುದರಿಂದ ಇದು ರಾಜ್ಯಕ್ಕೆ ನೋಡಿ, ರಾಜ್ಯಕ್ಕೆ ಮತ್ತು ಕೇಂದ್ರಗಳಿಗೆ ಈ ರೀತಿಯಾಗಿ ಅಧಿಕಾರವನ್ನು ನಾವು ಸಂವಿಧಾನ ಮೂಲಕವಾಗಿ ಹಂಚಿಕೆ ಮಾಡದೆ ಎಲ್ಲರೂ ಒಂದೇ ಅನ್ನೋ ಭಾವನೆ ಇರೋದ್ರಿಂದ ಇಲ್ಲಿ ಏನಾಗಿದೆ, ಈ ಒಂದು ಸಂವಿಧಾನ ಬೃಹತ್ತಾಗಿದೆ. ಕೇಂದ್ರ ಸರ್ಕಾರದ ರಚನೆ ಆಗಿರ್ಬೋದು, ಅಧಿಕಾರ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಯ ಅಧಿಕಾರಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಏನು ಮಾಡಿದೆ ಅಂತಂದರೆ ವಿವರಣೆಯನ್ನು ಸಂಪೂರ್ಣವಾಗಿ ಪ್ರತ್ಯೇಕವಾಗಿ ನೀಡಲಾಗಿರೋದ್ರಿಂದ ಭಾರತ ಸಂವಿಧಾನ ಏನಾಗಿದೆ, ಬೃಹತ್ ಆಗಿ ಕಂಡುಬರುವಂಥದ್ದು.
ಲಿಖಿತ ಸಂವಿಧಾನ, ನಮ್ಮ ಭಾರತ ಸಂವಿಧಾನ ಏನನ್ನು ಒಳಗೊಂಡಿದೆ ಪ್ರಮುಖವಾಗಿ ಅಂದರೆ ಬೃಹತ್ ಆಗಿದೆ, ಜೊತೆಗೆ ಲಿಖಿತ ಸಂವಿಧಾನವನ್ನು ಹೊಂದಿದೆ. ಲಿಖಿತ ಸಂವಿಧಾನ ಹೊಂದಿದೆ. ಸರ್ಕಾರದ ಅಂಗಗಳಾಗಿರುವಂತಹ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳ ಇವುಗಳ ರಚನೆಯನ್ನು ಮಾಡುವಂಥದ್ದು ಮತ್ತು ಅವರ ಅಧಿಕಾರ ವ್ಯಾಪ್ತಿ ಮತ್ತು ಮೂಲಭೂತ ಹಕ್ಕುಗಳು ಇವುಗಳನ್ನು ನಾವು ಬರವಣಿಗೆಯ ರೂಪದಲ್ಲಿ ಏನು ಮಾಡಿದೀವಪ್ಪ ಅಂತಂದರೆ ಭಾರತದ ಸಂವಿಧಾನದಲ್ಲಿ ಅಡಕವನ್ನಾಗಿ ಮಾಡಿರುವಂಥದ್ದು. ಜೊತೆಗೆ ಮೂಲಭೂತ ಹಕ್ಕುಗಳು ನೋಡಿ, ಒಬ್ಬ ವ್ಯಕ್ತಿಗೆ ಸಾಮಾನ್ಯವಾಗಿ ಅಥವಾ ಪ್ರಮುಖವಾಗಿ ಸಿಗಬೇಕಾಗಿರುವಂಥ ಮೂಲಭೂತ ಹಕ್ಕುಗಳನ್ನು ನಾವು ಏನು ಮಾಡಿದ್ವಿ, ಸಂವಿಧಾನದಲ್ಲಿ ಅಳವಡಿಸಿಕೊಂಡಿರುವಂಥದ್ದು. ನೋಡಿ, ವ್ಯಕ್ತಿತ್ವ ವಿಕಸನದ ಅವಿಭಾಜ್ಯ ಅಂಗವಾಗಿ ಇಲ್ಲಿ ಏನು ಬರುತ್ತೆ, ಮೂಲಭೂತ ಹಕ್ಕುಗಳು ಇಲ್ಲಿ ಕಂಡು ಬರುತ್ತವೆ. ಈ ಮೂಲಭೂತ ಹಕ್ಕುಗಳ ಬಗ್ಗೆ ತಿಳಿಸುವಂಥದ್ದು ಮೂರನೇ ಭಾಗ. ಈ ಮೂರನೇ ಭಾಗ ಏನು ಹೇಳುತ್ತೆ, ಮೂಲಭೂತ ಹಕ್ಕಿನ ಬಗ್ಗೆ ಇಲ್ಲಿ ತಿಳಿಸುವಂಥದ್ದು. ತನ್ನ ಪ್ರಜೆಗಳಿಗೆ ಅಂದರೆ ಭಾರತೀಯರಿಗೆ ಸ್ವಾತಂತ್ರ್ಯದ ಹಕ್ಕು, ಸಮಾನತೆಯ ಹಕ್ಕು, ಜೊತೆಗೆ ಶೋಷಣೆ ವಿರುದ್ಧ ಹಕ್ಕು, ಶೈಕ್ಷಣಿಕ ಹಕ್ಕು, ಸಾಂಸ್ಕೃತಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರ ಹಕ್ಕು, ಹೀಗೆ 6 ಹಕ್ಕುಗಳನ್ನು ನಾವು ಎಲ್ಲಿ ನೀಡಿದ್ದೀವಿ ಅಂದರೆ ಮೂಲಭೂತ ಹಕ್ಕಿನಲ್ಲಿ ನೀಡಿದ್ದೀವಿ. ಮತ್ತು ಪ್ರತ್ಯೇಕವಾಗಿ ಏನು ಮಾಡಿದ್ದೀವಿ, ಇದಕ್ಕೆ ದೀರ್ಘವಾದ ವಿವರಣೆಯನ್ನು ನಾವಿಲ್ಲಿ ಕೊಟ್ಟಿರುವಂಥದ್ದು. ಈ ರೀತಿ ಆಗಿರುವುದರಿಂದ ಭಾರತ ಸಂವಿಧಾನ ಏನಾಗಿದೆ, ಲಿಖಿತದೊಂದಿಗೆ ಬೃಹತ್ತಾಗಿ ಕಂಡುಬರುತ್ತೆ. ಜೊತೆಗೆ ಈ ಮೂಲಭೂತ ಹಕ್ಕುಗಳು ಏನಿದಾವಲ್ಲ ಇವುಗಳನ್ನು ರಕ್ಷಣೆಯನ್ನು ಇಲ್ಲಿ ಏನು ಮಾಡುತ್ತೆ ಅಂದರೆ ಪ್ರಮುಖವಾಗಿ ಇಲ್ಲಿ ಸರ್ವೋಚ್ಚ ನ್ಯಾಯಾಲಯವನ್ನು ಹೊಂದಿರುವಂಥದ್ದು. ಹಾಗಾಗಿ ನಾವು ಏನು ಹೇಳ್ತೀವಿ, ಮೂಲಭೂತ ಹಕ್ಕುಗಳ ರಕ್ಷಕ ಅಂದರೆ ಯಾವುದು ಅನ್ನೋದಾದರೆ ಸುಪ್ರೀಂ ಕೋರ್ಟ್ ಅಂತ ನಾವಿಲ್ಲಿ ಅದನ್ನು ಕರಿತೀವಿ. ಇದು ಭಾಳ ಪ್ರಮುಖವಾಗುವಂಥದ್ದು. ಅದೇ ರೀತಿಯಾಗಿ ಮೂಲಭೂತ ಕರ್ತವ್ಯಗಳು, ನಾನು ಆಗಲೇ ಹೇಳಿದೆ, ಮೂಲಭೂತ ಕರ್ತವ್ಯಗಳು ಇವುಗಳು ಕೂಡ ಭಾರತದ ಸಂವಿಧಾನದಲ್ಲಿ ಪ್ರಮುಖವಾಗಿರುವಂಥವು. ಈ 1976ರಲ್ಲಿ 42ನೇ ತಿದ್ದುಪಡಿಯನ್ನು ಮಾಡ್ತಾರೆ. ಈ ತಿದ್ದುಪಡಿಯನ್ನು ಮಾಡುವ ಮೂಲಕ ಮೂಲಭೂತ ಕರ್ತವ್ಯಗಳನ್ನು ಅವುಗಳ ಪಟ್ಟಿಯನ್ನು ಇಲ್ಲಿ ಸೇರ್ಪಡೆ ಮಾಡ್ತಾರೆ. ನೋಡಿ, ಕನ್ಫ್ಯೂಸ್ ಆಗೋದು ಬೇಡ. ನೋಡಿ, ಇಲ್ಲಿ ಹೇಳೋದು ನಾನು ಈ ಹಿಂದೆ ಹೇಳಿರುವಂಥದ್ದು ಮೂಲಭೂತ ಹಕ್ಕುಗಳ ಬಗ್ಗೆ ಹೇಳಿದ್ದೀನಿ, ಮೂಲಭೂತ ಹಕ್ಕುಗಳ ಬಗ್ಗೆ ನಾನು ಇಲ್ಲಿ ಹೇಳಿರುವಂಥದ್ದು. ಆದರೆ ಈ ಮೂಲಭೂತ ಕರ್ತವ್ಯಗಳು ತಿದ್ದುಪಡಿ ಮೂಲಕ ನಾವಿಲ್ಲಿ ಜಾರಿ ಮಾಡ್ತೀವಿ. ಆದರೆ ಮೂಲಭೂತ ಹಕ್ಕುಗಳು ಇಲ್ಲಿ ಏನಾಗಿದ್ವು, ಒಂದು ಮೂಲ ಸಂವಿಧಾನದಲ್ಲೇ ಇದ್ವು. ಹಾಗಾದರೆ ಮೂಲಭೂತ ಕರ್ತವ್ಯಗಳ ಬಗ್ಗೆ ನಾನು ಈಗ ಹೇಳೋದಾದರೆ ಇವುಗಳೆಲ್ಲ 1976 42ನೇ ತಿದ್ದುಪಡಿಯ ಮೂಲಕ ಸಂವಿಧಾನಕ್ಕೆ ಮೂಲಭೂತ ಕರ್ತವ್ಯಗಳನ್ನ ನಾವು ಸೇರ್ಪಡೆ ಮಾಡ್ತೀವಿ. ಹಾಗಾದರೆ ಈ ಮೂಲಭೂತ ಕರ್ತವ್ಯಗಳು ಎಲ್ಲಿದ್ದಾವೆ ಅನ್ನೋದಾದರೆ ಸಂವಿಧಾನದ 4ನೇ ಎ ಭಾಗದಲ್ಲಿನ 51ನೇ ಎ ವಿಧಿ ಅಡಿಯಲ್ಲಿ 11 ಮೂಲಭೂತ ಕರ್ತವ್ಯಗಳನ್ನು ನಾವಿಲ್ಲಿ ಸೇರ್ಪಡೆ ಮಾಡಿರುವಂಥದ್ದು. ಅಂದರೆ ನಾವುಗಳು ಅಂದರೆ ಭಾರತೀಯರು ಯಾವ ಭಾರತೀಯರು ಕರ್ತವ್ಯವನ್ನು ಸಲ್ಲಿಸಬೇಕಲ್ವಾ ಭಾರತಕ್ಕೆ, ಆ ಒಂದು ಏನೇನು ಸಲ್ಲಿಸಬಹುದು ಅನ್ನುವಂತಹ ಅಂಶಗಳನ್ನು ನಾವಿಲ್ಲಿ ಕಾಣ್ಬೋದು. ಎಲ್ಲಿ ಅಂದರೆ ಸಂವಿಧಾನ ಭಾಗದ 4A 51A ವಿಧಿಯಲ್ಲಿ 11 ಮೂಲಭೂತ ಕರ್ತವ್ಯಗಳನ್ನು ನಾವು ಕಾಣ್ತೇವೆ. ಅದೇ ರೀತಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ಈ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಎಲ್ಲಿ ಕಂಡು ಬರ್ತವೆ ಅಂದರೆ ನಾಲ್ಕನೇ ಭಾಗದಲ್ಲಿ ಕಂಡುಬರುವಂಥವು. ನಾಲ್ಕನೇ ಭಾಗದಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಕಂಡುಬರ್ತವೆ. ಜೊತೆಗೆ ಕೆಲವೊಂದು ನೋಡಿ, ಭಾರತ ಸಂವಿಧಾನದಲ್ಲಿ ಕೆಲವೊಂದನ್ನು ನಾವು ಎರವಲು ಪಡ್ಕೊಂಡಿದ್ದೀವಿ. ಎರವಲು ಅಂತಂದರೆ ಬೇರೆ ಸಂವಿಧಾನದಿಂದ ಅವುಗಳನ್ನು ನಾವು ಏನು ಮಾಡ್ಕೊಂಡಿವಿ, ನಾವು ಅಳವಡಿಸ್ಕೊಂಡಿದ್ದೀವಿ. ಈ ರೀತಿಯಾಗಿ ಐರಿಸ್ ಸಂವಿಧಾನದಿಂದ ನಾವು ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಇಲ್ಲಿ ಅಳವಡಿಸ್ಕೊಂಡಿರುವಂಥದ್ದು. ಹೀಗೆ ಈ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಸಂವಿಧಾನ ನೀಡಲಾಗಿರುವಂಥ ನಿರ್ದೇಶನಗಳ ಸ್ವರೂಪದಲ್ಲಿವೆ. ನೋಡಿ, ಇವುಗಳು ನಿರ್ದೇಶನ, ಡೈರೆಕ್ಷನ್ ಕೊಡ್ತವೆ. ಭಾರತದ ಸಂವಿಧಾನವು ಏನು ಮಾಡುತ್ತೆ, ರಾಜ್ಯ ಮತ್ತು ಕೇಂದ್ರಗಳಿಗೆ ಅಂದರೆ ಸರ್ಕಾರಗಳಿಗೆ ಒಂದು ನಿರ್ದೇಶನ, ಡೈರೆಕ್ಷನ್ ಕೊಡುತ್ತೆ. ನೀವು ಹೀಗಿರಿ, ಈ ರೀತಿ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದನ್ನು ಇಲ್ಲಿ ತಿಳಿಸುವಂಥದ್ದು. ಆದರೆ ಇವು ನ್ಯಾಯರಕ್ಷಿತವಾದವುಗಳು ಅಲ್ಲ. ಅಂದರೆ ಇವುಗಳು ಏನಾಗಿದಾವಪ್ಪ ಅಂತಂದರೆ ನ್ಯಾಯರಕ್ಷಿತಗಳಾಗಿಲ್ಲ ಕೂಡ, ದೇಶದ ಆಡಳಿತಕ್ಕೆ ಇಲ್ಲಿ ಏನಾಗಿದ್ದಾವೆ ಅಂತಂದರೆ ಮೂಲ ನಿಯಮಗಳಾಗಿವೆ. ಇವುಗಳ ಒಂದು ಅಂದರೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಉಲ್ಲಂಘನೆ ಆಧಾರದ ಮೇಲೆ ನಾವು ಯಾವುದೇ ರೀತಿಯಾಗಿರುವಂತಹ ಒಂದು ದಾವೆಯನ್ನು ಅಥವಾ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮೇಲೆ ನಾವು ಏನು ಮಾಡುವಂತಿಲ್ಲ, ದಾಖಲುಪಡಿಸುವಂತಿಲ್ಲ. ಇವುಗಳು ಕೇವಲ ಏನಾಗಿದ್ದಾವೆ ಅಂತಂದರೆ ಒಂದು ನಿರ್ದೇಶನವನ್ನು ಹೊಂದಿವೆ ಮತ್ತು ಯಾವ ರೀತಿಯಾಗಿ ಇರಬೇಕು ಅನ್ನುವಂಥದ್ದನ್ನು ನಿಯಮಗಳನ್ನು ತಿಳಿಸುವಂತಹ ಒಂದು ತತ್ವಗಳಾಗಿವೆ. ಯಾವುದು? ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಎಷ್ಟನೇ ಭಾಗದಲ್ಲಿ ಕಂಡುಬರುತ್ತೆ? ನಾಲ್ಕನೇ ಭಾಗದಲ್ಲಿ ಕಂಡುಬರುತ್ತೆ. ಮೂಲಭೂತ ಕರ್ತವ್ಯಗಳು ಎಲ್ಲಿ ಕಂಡುಬರ್ತವೆ ಅಂದರೆ 4A 51A ಭಾಗದಲ್ಲಿ 11 ಮೂಲಭೂತ ಕರ್ತವ್ಯಗಳು ಕಂಡುಬರ್ತವೆ. ಮೂಲಭೂತ ಹಕ್ಕುಗಳು ಎಲ್ಲಿ ಕಂಡುಬರ್ತವೆ ಅನ್ನೋದಾದರೆ ಮೂಲಭೂತ ಹಕ್ಕುಗಳು, ಈ ಮೂಲಭೂತ ಹಕ್ಕುಗಳು ಸಂವಿಧಾನದ ಮೂರನೇ ಭಾಗದಲ್ಲಿ ಇಲ್ಲಿ ಕಂಡುಬರುವಂಥವು. ಇಷ್ಟು ಏನನ್ನೋದಾದರೆ ಒಂದು ಇವುಗಳ ವಿವರಣೆಗಳು. ಜೊತೆಗೆ ಡಾಕ್ಟರ್ BR Ambedkar ಅವರು ಏನು ಹೇಳ್ತಾರೆ, ಈ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಸರ್ಕಾರ ಹೇಗೆ ಕಾರ್ಯಪ್ರವೃತ್ತಿಯನ್ನು ಹೊಂದಬೇಕು ಎಂಬುದರ ಮಾರ್ಗಸೂಚಿಗಳಾಗಿದ್ದಾವೆ ಅಂತ ಇಲ್ಲಿ ಅದನ್ನು ಹೇಳ್ತಾರೆ. ನೋಡಿ, ಯಾವ ರೀತಿಯಾಗಿ ಸರ್ಕಾರ ನಡೆಸಬೇಕು, ಆಡಳಿತ ಹೇಗಿರಬೇಕು ಅನ್ನುವಂಥದ್ದನ್ನು ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ಇಲ್ಲಿ ತಿಳಿಸುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಓಕೆನಾ? ಹಾಗೆ ನಮ್ಮ ಭಾರತ ಸಂವಿಧಾನ ಎಂತಹ ಸಂವಿಧಾನವಾಗಿದೆ ಅಂದರೆ ಎರವಲು ಸಂವಿಧಾನ ಆಗಿದೆ. ನಾನು ಆಗಲೇ ಹೇಳಿದೆ, ಪ್ರತಿಯೊಂದು ಕೆಲವೊಂದಿಷ್ಟು ಅಂಶಗಳನ್ನು ನಾವು ಬೇರೆ ಬೇರೆ ಸಂವಿಧಾನದಿಂದ ಅಳವಡಿಸ್ಕೊಂಡಿದ್ದೀವಿ, ಅವುಗಳನ್ನ ನಾವು ಪಡೆದುಕೊಂಡು ಅದನ್ನು ಅಳವಡಿಸ್ಕೊಂಡಿದ್ದೀವಿ ಅಂಥದ್ದು. ನೋಡಿ, ವಿಶ್ವದ ವಿವಿಧ ಸಂವಿಧಾನಗಳಾದ ಅನೇಕ ಲಕ್ಷಣಗಳನ್ನು ಎರವಲು ನಾವು ಪಡ್ಕೊಂಡಿರುವಂಥದ್ದು. ಉದಾಹರಣೆಗೆ ಏನಂದರೆ ಮೂಲಭೂತ ಹಕ್ಕುಗಳ ಪಟ್ಟಿ, ನ್ಯಾಯಿಕ ವಿಮರ್ಶೆ, ಓಕೆನಾ? ಅದೇ ರೀತಿಯಾಗಿ ಪ್ರಸ್ತಾವನೆಗಳನ್ನು ನಾವು ಎಲ್ಲಿಂದ ಪಡ್ಕೊಂಡಿದ್ದೀವಿ ಅಂದರೆ ಅಮೇರಿಕಾ ಸಂಯುಕ್ತ ಸಂಸ್ಥಾನದಿಂದ ನಾವು ಅದನ್ನು ಎರವಲು ಪಡ್ಕೊಂಡಿದ್ದೀವಿ. ಅದೇ ರೀತಿ ಕಾನೂನಿನ ಆಳ್ವಿಕೆ, ಏಕಪೌರತ್ವ, ಸಂಸದೀಯ ಪದ್ಧತಿಗಳನ್ನು ನಾವು ಗ್ರೇಟ್ ಬ್ರಿಟನ್ನಿಂದ ನಾವು ವಶಪಡಿಸ್ಕೊಳ್ಳೋದಲ್ಲ, ಅಳವಡಿಸ್ಕೊಂಡಿರುವಂಥದ್ದು. ಅದೇ ರೀತಿಯಾಗಿ ಕೇಂದ್ರ ಹಾಗೂ ರಾಜ್ಯಗಳ ನಡುವಿನ ಅಧಿಕಾರವನ್ನು ನಾವು ಕೆನಡಾ ಸಂವಿಧಾನ ನಾವು ಅಳವಡಿಸ್ಕೊಂಡಿದ್ದೀವಿ. ನೋಡಿ, ಈ ರೀತಿಯಾಗಿ ನಾವು ಬೇರೆ ಬೇರೆ ಸಂವಿಧಾನದಿಂದ ಅಲ್ಲಿಯ ಒಂದು ಸಂವಿಧಾನವನ್ನು ನಾವು ಅಳವಡಿಸ್ಕೊಳ್ಳೋದ್ರಿಂದ ಇದು ತುಂಬ ದೀರ್ಘವಾಗಿ, ತುಂಬ ಬೃಹತ್ತಾಗಿ ಇಲ್ಲಿ ಕಂಡುಬರುತ್ತದೆ. ಅದೇ ರೀತಿ ರಾಜನೀತಿ ನಿರ್ದೇಶಕ ತತ್ವಗಳು ಐರಿಸ್ನಿಂದಲೂ ಕೂಡ ನಾವು ಇಲ್ಲಿ ಏನು ಅಳವಡಿಸ್ಕೊಂಡಿರುವಂಥದ್ದು. ಜೊತೆಗೆ ಮೂಲಭೂತ ಕರ್ತವ್ಯಗಳ ಪಟ್ಟಿಯನ್ನು, ಅದೇ ರೀತಿಯಾಗಿ ಮೂಲಭೂತ ಕರ್ತವ್ಯಗಳ ಪಟ್ಟಿಯನ್ನು ಹಿಂದಿನ ಸೋವಿಯತ್ ಅಂದರೆ ಪ್ರಸ್ತುತ ಅಂತಲ್ವಾ, ಹಿಂದಿನ ಏನಿತ್ತು ಸೋವಿಯತ್ ಒಕ್ಕೂಟದ ಒಂದು ಸಂವಿಧಾನದ ನಾವು ಇದನ್ನು ಎರವಲು ಪಡೆದುಕೊಂಡಿರುವಂಥದ್ದು. ಜೊತೆಗೆ ಪ್ರಮುಖವಾಗಿ ಕಂಡು ಬರುವಂಥದ್ದು ವಯಸ್ಕ ಮತದಾನದ ಪದ್ಧತಿಯನ್ನು ನಾವು ಇದನ್ನು ಎರವಲು ಪಡ್ಕೊಂಡಿಲ್ಲ, ಆದರೆ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ಯಾವುದೇ ಜಾತಿ, ಲಿಂಗ, ಸಾಮಾಜಿಕ ಸ್ಥಾನಮಾನಗಳನ್ನು ಮುಂತಾದವುಗಳ ಆಧಾರದ ಮೇಲೆ ತಾರತಮ್ಯವನ್ನು ಮಾಡದೆ ಪ್ರತಿಯೊಬ್ಬರಿಗೂ ಮತದಾನದ ಹಕ್ಕನ್ನು ನೀಡಿರುವಂಥದ್ದು. ಜೊತೆ ಜೊತೆಗೆ ಇದನ್ನು 18 ವರ್ಷ ಮೇಲ್ಪಟ್ಟ ಒಂದು ಪ್ರಜೆಗಳು ಏನು ಮಾಡಬೇಕಾಗುತ್ತೆ, ಮತದಾನ ಮಾಡುವ ಹಕ್ಕನ್ನು, ಅಧಿಕಾರವನ್ನು ಹೊಂದಿದ್ದಾರೆ. ಹಾಗಾದರೆ ಈ ವಯಸ್ಕ ಮತದಾನದ ಪದ್ಧತಿಯನ್ನು 1989ರಲ್ಲಿ ಏನು ಮಾಡ್ತಾರೆ, 61ನೇ ತಿದ್ದುಪಡಿ ಮಾಡುವ ಮೂಲಕ ಈ ವಯಸ್ಕ ಮತದಾನ ಪದ್ಧತಿಯನ್ನು 21 ಇತ್ತು, ಅದನ್ನು ಏನು ಮಾಡ್ತಾರೆ, 18ಕ್ಕೆ ಇಳಿಸ್ತಾರೆ. ಯಾವಾಗ ಇಳಿಸ್ತಾರೆ ಅಂತಂದರೆ ಈ ಒಂದು ವಯಸ್ಕ ಪದ್ಧತಿಯನ್ನು 1989ರಲ್ಲಿ 61ನೇ ತಿದ್ದುಪಡಿ ಮಾಡುವ ಮೂಲಕವಾಗಿ ಇದನ್ನು ಈ ಏಜನ್ನು ಕೆಳಗೆ ಇಳಿಸುವಂಥದ್ದು. ಇದು ಕೂಡ ಬಹಳ ಒಂದು ಕ್ರಾಂತಿಕಾರವಾಗಿರುವಂಥ ಒಂದು ಯೋಚನೆ ಆಗಿರುವಂಥದ್ದು. ಅದೇ ರೀತಿಯಾಗಿ ನ್ಯಾಯಿಕ ವಿಮರ್ಶೆ, ಈ ನ್ಯಾಯಿಕ ವಿಮರ್ಶೆ ಅಂತದ್ದು ಭಾರತದ ಸಂವಿಧಾನದ ಒಂದು ಪ್ರಮುಖವಾಗಿರುವಂತಹ, ಭಾರತ ಸಂವಿಧಾನದ ಒಂದು ಪ್ರಮುಖ ಲಕ್ಷಣಗಳಲ್ಲಿ ಒಂದು ಭಾಳ ಪ್ರಮುಖವಾದ ಲಕ್ಷಣಗಳಲ್ಲಿ ಒಂದು. ಹೇಗಂದರೆ ಶಾಸಕಾಂಗ, ಕಾರ್ಯಾಂಗಗಳು ಏನಾದರೂ ಒಂದು ಯಾವುದೇ ರೀತಿಯಾಗಿರುವಂತಹ ಒಂದು ಅಧಿಕಾರವನ್ನು ಚಲಾಯಿಸಿದರೆ, ಅಕಸ್ಮಾತ್ ಅದು ಏನಾದರೂ ಕಾನೂನು ಬಾಹಿರವಾಗಿದ್ದರೆ ಅದನ್ನು ಅಸಿಂಧು ಎಂದು ಅದನ್ನು ಏನಂದರೆ ತಡೆಯನ್ನು ಮಾಡೋದಕ್ಕೆ ಇಲ್ಲಿ ಏನು ಮಾಡ್ಬೋದು ಅಂದರೆ ಈ ನ್ಯಾಯಿಕ ವಿಮರ್ಶೆ ಈ ಅಥವಾ ನ್ಯಾಯಾಲಯಗಳು ಅಧಿಕಾರವನ್ನು ಹೊಂದಿದ್ದಾವೆ. ಇವುಗಳು ಕೂಡ ಒಂದು ನ್ಯಾಯಿಕ ವಿಮರ್ಶೆ ಭಾಳ ಪ್ರಮುಖವಾಗಿರುವಂಥದ್ದು. ಅದೇ ರೀತಿಯಾಗಿ ಏಕಪೌರತ್ವ ಅನ್ನುವಂಥದ್ದು ಭಾರತೀಯರಲ್ಲಿ ಒಂದು ಏಕತೆಯನ್ನು ಸಾಧಿಸಬೇಕು. ಏನು ಸಾಧಿಸಬೇಕು? ಏಕತೆ, ನಾವೆಲ್ಲರೂ ಒಂದು. ಅದಕ್ಕೆ ಭಾರತದ ಪ್ರಸ್ತಾವನೆಯಲ್ಲಿ ಭಾರತದ ಜನಗಳಾದ ನಾವು ಅನ್ನುವಂಥದ್ದೆಲ್ಲ ಪ್ರಾರಂಭವಾಗುತ್ತೆ. ಯಾಕೆಂದರೆ ನಾವೆಲ್ಲರೂ ಒಂದೇ, ಭಾರತೀಯರು ಅಂತ ಇಲ್ಲಿ ತಿಳಿಸುವುದಕ್ಕೆ. ಹಾಗಾಗಿ ಇಲ್ಲಿ ಅವಿಭಾಜಿತ ನಿಷ್ಠೆ ಮುಂತಾದ ಒಂದು ಉದಾತ್ತ ಮನೋಭಾವಗಳನ್ನು ಜಾರಿ ಮಾಡೋದಕ್ಕೆ ನಾವಿಲ್ಲಿ ಏಕಪೌರತ್ವವನ್ನು ಇಲ್ಲಿ ಹೊಂದಿರುವಂಥದ್ದು. ಅದೇ ರೀತಿಯಾಗಿ ಪ್ರಜಾಪ್ರಭುತ್ವ, ನಮ್ಮ ಭಾರತವು ಪ್ರಜಾಪ್ರಭುತ್ವ ಒಂದು ರಾಷ್ಟ್ರವಾಗಿದೆ. ಪ್ರಜೆಗಳ ಪರವಾಗಿ ಜನಪ್ರತಿನಿಧಿಗಳು ರಾಜ್ಯಗಳಲ್ಲಿ ಆಡಳಿತದಲ್ಲಿ ಭಾಗವಹಿಸಬೇಕು. ನಾವು ವೋಟಿಂಗ್ ಮಾಡ್ತೀವಿ, ಒಬ್ಬ ವ್ಯಕ್ತಿಗೆ ಅರ್ಹತೆ ಉಳ್ಳಂಥ ಒಬ್ಬ ವ್ಯಕ್ತಿಗೆ ನಾವು ವೋಟ್ ಹಾಕ್ತೀವಿ, ಅವರು ವಿನ್ ಆಗ್ತಾರೆ, ಗೆದ್ದು ಏನು ಮಾಡ್ತಾರೆ ಅಂದರೆ ನಮ್ಮ ಪರವಾಗಿ ರಾಜ್ಯವನ್ನು ಆಳುವಂಥದ್ದು. ಇದು ಈ ಒಂದು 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 ಪ್ರೊಸೀಜರ್ ಬಗ್ಗೆ ತಿಳಿಸುವಂಥ ವಿಧಿ ಯಾವುದಂದರೆ 326ನೆಯ ವಿಧಿ. ಇದು ಒಂದು ರಾಜಪ್ರಭುತ್ವಲ್ಲ, ಜನ ಪ್ರತಿನಿಧಿತ್ವವನ್ನು ಪ್ರತಿನಿಧಿಸುವಂಥದ್ದು.
ಅದೇ ರೀತಿ ಜಾತ್ಯತೀತತೆ ಅನ್ನುವಂಥದ್ದು 1976ರಲ್ಲಿ 42ನೇ ತಿದ್ದುಪಡಿ ಮಾಡುವಂಥ ಮೂಲಕವಾಗಿ ಏನು ಮಾಡಿದ್ದಾರೆ, ಈ ಜಾತ್ಯತೀತ ಪದ್ಧತಿಯನ್ನು ಇಲ್ಲಿ ಜಾರಿ ಮಾಡಿರುವಂಥದ್ದು. ಅಂದರೆ ಮೂಲ ಸಂವಿಧಾನದಲ್ಲಿ ಜಾತ್ಯತೀತತೆ ಎಂಬ ಪದ ಇರಲಿಲ್ಲ, ಇದನ್ನು ತಿದ್ದುಪಡಿ ಮಾಡುವ ಮೂಲಕ ಏನು ಮಾಡಲಾಯಿತು, ಜಾರಿ ಮಾಡಲಾಯಿತು. ಜೊತೆಗೆ ಗಣರಾಜ್ಯ, ಭಾರತವು ಒಂದು ಗಣರಾಜ್ಯವನ್ನು ಹೊಂದಿದೆ. ಯಾವ ರೀತಿ ಗಣರಾಜ್ಯವನ್ನು ಹೊಂದಿದೆ ಅನ್ನೋದಾದರೆ, ರಾಷ್ಟ್ರದ ಮುಖ್ಯಸ್ಥನನ್ನು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಚುನಾಯಿಸುವ ರಾಜಕೀಯ ವ್ಯವಸ್ಥೆಯನ್ನು ಗಣರಾಜ್ಯ ಅಂತ ಹೇಳ್ತೀವಿ. ನೋಡಿ, ಗಣರಾಜ್ಯ ಅಂದರೆ ಎಲ್ಲ ಒಂದು ರಾಜ್ಯಗಳು ಒಕ್ಕೂಟದಿಂದ ಸೇರೋದ್ರಿಂದ ಇದನ್ನು ಗಣರಾಜ್ಯ ಅಂತ ಕರಿತೀವಿ, ಅಥವಾ ಎಲ್ಲ ದೇಶೀಯ ಸಂಸ್ಥಾನಗಳು ಒಕ್ಕೂಟವನ್ನು ಸೇರ್ಕೊಂಡಿದ್ರಿಂದ ಇದು ಗಣರಾಜ್ಯ ಅಂತ ಕರಿತೀವಿ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಹಾಗಲ್ಲ, ಗಣರಾಜ್ಯ ಅಂತಂದರೆ ಯಾವುದೇ ಒಂದು ಬೇರೆ ಒಂದು ಹಸ್ತಕ್ಷೇಪವಿಲ್ಲದೆ ಜನರಿಂದ ನಿರ್ಮಿತವಾಗಿರುವಂತಹ ಒಂದು ಏನಂತ ಹೇಳ್ತೀವಿ ನಾವು, ರಾಜ್ಯವನ್ನು ಅಥವಾ ಒಂದು ದೇಶವನ್ನು ನಾವು ಗಣರಾಜ್ಯ ಅಂತ ಕರಿತೀವಿ. ಅದ್ರ ಮುಂದಿನ ವಿವರಣೆ ನಾನು ಇಲ್ಲಿ ಕೊಡ್ತೀನಿ ನೋಡಿ. ಜೊತೆಗೆ ಈ ಸಂಸತ್ತಿನ ಇರ್ತಲ್ಲ, ಈ ಸಂಸತ್ತಿನ ಉಭಯ ಸದನಗಳ, ಈ ಸಂಸತ್ತಿನಲ್ಲಿ ಉಭಯ ಸದನಗಳು ಇರ್ತವೆ, ಲೋಕಸಭೆ ಮತ್ತು ರಾಜ್ಯಸಭೆ, ಇವು ಉಭಯ ಅಂತ ಕರಿತೀವಿ ನಾವು. ಉಭಯ ಸದನಗಳ ಚುನಾಯಿತ ಸದಸ್ಯರು, ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು, ಕೇಂದ್ರಾಡಳಿತ ವಿಧಾನಸಭೆಗಳ ಚುನಾಯಿತ ಸದಸ್ಯರುಗಳನ್ನು ಒಳಗೊಂಡಿರುತ್ತೆ. ಏನಕ್ಕೆ ಒಳಗೊಂಡಿರುತ್ತೆ ಅಂತಂದರೆ, ಈ ಗಣರಾಜ್ಯದ ಅಂದರೆ ಈ ರಾಷ್ಟ್ರದ ಮುಖ್ಯಸ್ಥ ಯಾರು ಅಂದರೆ ರಾಷ್ಟ್ರಪತಿ. ಈ ರಾಷ್ಟ್ರಪತಿಯವರನ್ನು ಚುನಾವಣೆಯ ಮೂಲಕವಾಗಿ ಇಷ್ಟು ಒಂದು ಚುನಾಯಿತ ಸದಸ್ಯರಲ್ಲಿ ಒಳಗೊಂಡಿರುತ್ತಾರೆ. ಇವ್ರೇನು ಮಾಡಿರ್ತಾರೆ, ಒಳಗೊಂಡಿರುವಂಥದ್ದು. ಜೊತೆಗೆ ತುರ್ತು ಪರಿಸ್ಥಿತಿಗಳು, ಈ ತುರ್ತು ಪರಿಸ್ಥಿತಿಗಳನ್ನು ಹೊರಡಿಸುವ ಅಧಿಕಾರ ಯಾರಿಗಿರುತ್ತೆ ಅಂತಂದರೆ ಭಾರತದ ರಾಷ್ಟ್ರಪತಿಯವರಿಗೆ ಇಲ್ಲಿ ಕಂಡು ಬರುತ್ತೆ. ಇವ್ರಿಗೆ ಮಾತ್ರ ಈ ಅಧಿಕಾರ ಇರುತ್ತೆ. ರಾಷ್ಟ್ರಾಧ್ಯಕ್ಷರು ತುರ್ತು ಪರಿಸ್ಥಿತಿಯಲ್ಲಿ ಮೂರು ರೀತಿಯಾಗಿರುವಂಥ ತುರ್ತು ಪರಿಸ್ಥಿತಿಯನ್ನು ಘೋಷಿಸೋಕೆ ಇಲ್ಲಿ ಅಧಿಕಾರವನ್ನು ಹೊಂದಿದ್ದಾರೆ. ಈ ತುರ್ತು ಪರಿಸ್ಥಿತಿಗಳ ಬಗ್ಗೆ ನಾನು ಮತ್ತೊಂದು ಸರ್ತಿ ಬೇರೆ ಒಂದು ವಿಡಿಯೋವನ್ನು ಮಾಡ್ತೀನಿ, ಓಕೆನಾ? ಹಾಗೆ ರಾಜ್ಯ ಅಂದರೆ ಪಂಚಾಯತ್ ರಾಜ್ ವ್ಯವಸ್ಥೆ. ಈ ಪಂಚಾಯತ್ ರಾಜ್ ವ್ಯವಸ್ಥೆ ಅನ್ನುವಂಥದ್ದು 73ನೇ ತಿದ್ದುಪಡಿಯ ಮೂಲಕ 1993ರಲ್ಲಿ ಇಲ್ಲಿ ಜಾರಿ ಮಾಡಲಾಗುತ್ತೆ. ಇಲ್ಲಿ ಮೂರು ಹಂತದ ಒಂದು ವ್ಯವಸ್ಥೆಯನ್ನು ಇಲ್ಲಿ ಅನುಕೂಲವನ್ನು ಮಾಡಿಕೊಡ್ತಾರೆ. ಈ ರೀತಿ ವ್ಯವಸ್ಥೆ ಇದ್ದಾಗ ಮಾತ್ರ ಇದು ಪಂಚಾಯತ್ ರಾಜ್ ವ್ಯವಸ್ಥೆ ಸಂಪೂರ್ಣವಾಗಿ ಒಂದು ಸಕ್ಸಸ್ಸನ್ನು ಕಾಣುತ್ತೆ ಅಂತ ಇಲ್ಲಿ ಹೇಳುವಂಥದ್ದು. ಇದು ಎಷ್ಟನೇ ತಿದ್ದುಪಡಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ. 73ನೇ ತಿದ್ದುಪಡಿ ಎಷ್ಟರಲ್ಲಿ ಅಂದರೆ 1993ರಲ್ಲಿ. ಜೊತೆಗೆ ದ್ವಿಸದನ ಶಾಸಕಾಂಗವನ್ನು ನಾವು ಇಲ್ಲಿ ಹೊಂದಿರುವಂಥದ್ದು. ಜೊತೆಗೆ ಸಂಸತ್ತಿನ ಕೆಳಮನೆಯಾದ ಲೋಕಸಭೆಯನ್ನು ನಾವು ಲೋಕಸಭೆಯನ್ನು ಏನಂತ ಕರಿತೀವಿ ಅಂತಂದರೆ ಜನಪ್ರತಿನಿಧಿಯನ್ನು ಪ್ರತಿನಿಧಿಸಿದರೆ, ರಾಜ್ಯಸಭೆ ಅಂದರೆ ಮೇಲ್ಮನೆಯಾಗಿರುವಂಥ ರಾಜ್ಯಸಭೆ ರಾಜ್ಯಗಳನ್ನು ಇಲ್ಲಿ ಪ್ರತಿನಿಧಿಸುತ್ತೆ. ಅಂದರೆ ಲೋಕಸಭೆಗೆ ನಾವು ಏನು ಮಾಡ್ತೀವಿ ಅಂತಂತಂದರೆ ಜನರಿಂದ ಇಲ್ಲಿ ಏನು ಮಾಡ್ತಾರೆ ಇವರು ಆಯ್ಕೆಯಾಗಿ ವೋಟಿಂಗ್ ಮೂಲಕ ಹೋಗ್ತಾರೆ. ಆದರೆ ರಾಜ್ಯಸಭೆಗೆ ಏನು ಮಾಡ್ತಾರೆ, ರಾಜ್ಯಗಳ ಚುನಾಯಿತ ಸದಸ್ಯರು ಇಲ್ಲಿ ಏನು ಮಾಡ್ತಾರೆ, ಇವರನ್ನು ಆಯ್ಕೆ ಮಾಡ್ತಾರೆ. ಜೊತೆಗೆ ನಾವು ಸಂಯುಕ್ತ ಪದ್ಧತಿ ವ್ಯವಸ್ಥೆಯನ್ನು ನಾವಿಲ್ಲಿ ಹೊಂದಿರುವಂಥದ್ದು.
ನೋಡಿ, ಇಷ್ಟು ಏನಪ್ಪ ಅಂದರೆ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳಿಲ್ಲಿ ಕಂಡು ಬರ್ತವೆ. ನೋಡಿ, ಈ ರಾಷ್ಟ್ರಧ್ವಜ ಅನ್ನುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಏನಿದರ ವಿಸ್ತೀರ್ಣ ಎಷ್ಟು ಇದು ಇದೆ ಅಂದರೆ, ಇದರ ಅಗಲ ಬಂದು 2 ಅಡಿ ಇರುತ್ತೆ, ಉದ್ದ ಬಂದು 3 ಅಡಿ ಇಲ್ಲಿ ಕಂಡು ಬರುತ್ತೆ. ಓಕೆನಾ? ಆದರೆ ಇಲ್ಲಿ ಏನಾಗುತ್ತೆ, ಭಾರತದ ರಾಷ್ಟ್ರಧ್ವಜವನ್ನು ತಯಾರು ಮಾಡಬೇಕಾದ ಸಂದರ್ಭದಲ್ಲಿ ಮಧ್ಯದಲ್ಲಿ ಚರಕವಿದ್ದ ತ್ರಿವರ್ಣ ಧ್ವಜವನ್ನೇ ಹಾರಿಸಿ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆಯನ್ನು ಕೂಗುತ್ತಾ ಈ ಧ್ವಜವನ್ನೇ ರಾಷ್ಟ್ರಧ್ವಜ ಮಾಡಬೇಕಂತ ಹೇಳಿ ಸಂವಿಧಾನದ ರಚನಾ ಸಭೆಯ ಮುಂದೆ ಈ ಒಂದು ಬೇಡಿಕೆ ಬರುತ್ತೆ. ಆದರೆ ಇದು ಒಂದು ಪಕ್ಷ ಅಥವಾ ಒಂದು ಯಾವುದೋ ಒಂದು ಕಾರಣಕ್ಕಾಗಿ ಇದನ್ನು ವಿರೋಧವನ್ನು ಹೊಂದಿಸ್ತಾರೆ, ಚರಕ ಬೇಡ ಅನ್ನುವಂಥದ್ದು. ಅಂತಿಮವಾಗಿ ಏನು ಮಾಡ್ತಾರೆ, ಒಂದು ರಾಜಿ ಸೂತ್ರವನ್ನು ಇಲ್ಲಿ ರಾಜಿ ಸೂತ್ರಕ್ಕೆ ಬರ್ತಾರೆ. ಸಾರನಾಥ್ ಮ್ಯೂಸಿಯಂನಲ್ಲಿರುವಂತಹ ಅಶೋಕ ಸ್ತಂಭದಲ್ಲಿ ಅಳವಡಿಸಿರುವಂತಹ 24 ಕಡ್ಡಿಗಳ ಧರ್ಮ ಚಕ್ರವನ್ನು ಚರಕದ ಜಾಗದಲ್ಲಿ ರೀಪ್ಲೇಸ್ ಮಾಡ್ತಾರೆ. ಇದು ಎಲ್ಲರಿಗೂ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಈ ರೀತಿಯಾಗಿ ನಮ್ಮ ರಾಷ್ಟ್ರಧ್ವಜವು 22ನೇ ತಾರೀಕು 7ನೇ ತಿಂಗಳು 1947ರಂದು ನಾವು ಇದನ್ನು ಅಂಗೀಕರಿಸ್ಕೊಳ್ತೇವೆ. ಏನು ಮಾಡ್ತೇವೆ, ಇದನ್ನು ನಾವು ಅಂಗೀಕರಿಸ್ಕೊಳ್ತೇವೆ. ಜೊತೆಗೆ ರಾಷ್ಟ್ರಗೀತೆ, ಈ ರಾಷ್ಟ್ರಗೀತೆ ಬಗ್ಗೆ ಹೇಳೋದಾದರೆ ನೋಡಿ, ಈ ರಾಷ್ಟ್ರಗೀತೆ ಅನ್ನುವಂಥದ್ದನ್ನು ಇದಕ್ಕೆ ಹಲವಾರು ಚರ್ಚೆಗಳು ನಡೀತಾ ಹೋಗ್ತವೆ. ಹೋರಾಟಗಾರರು ಆಗ ಹಾಡ್ತಾ ಇದ್ದಂತಹ ಬಂಕಿಂ ಚಂದ್ರ ಚಟರ್ಜಿಯವರು ರಚಿಸಿರುವಂತಹ ವಂದೇ ಮಾತರಂ, ಈ ವಂದೇ ಮಾತರಂ ಗೀತೆ ಇದನ್ನೇ ರಾಷ್ಟ್ರಗೀತೆ ಮಾಡಬೇಕಂತ ಒಂದು ಸಲಹೆಯನ್ನು ಎಲ್ಲಿ ಸಹ ತಂದಿಡ್ತಾರೆ ಅಂದರೆ ಒಂದು ಸಂವಿಧಾನದ ರಚನಾ ಸಭೆ ಮುಂದೆ ಬಂತು. ಆದರೆ ಇದು ಒಂದು ಪಕ್ಷ ಅಥವಾ ಒಂದು ಮೇಲ್ವರ್ಗಕ್ಕೆ ಸೇರಿರುವಂಥದ್ದು ಅಂತ ಇಲ್ಲಿ ಟೀಕೆಗಳು ಬರ್ತವೆ. ಅದೇ ರೀತಿ ರವೀಂದ್ರನಾಥ್ ಟ್ಯಾಗೋರ್ ಅವರು ರಚಿಸಿರುವಂಥ ಜನಗಣಮನ ಅಧಿನಾಯಕ ಜಯ ಹೇ, ಇದಕ್ಕೂ ಕೂಡ ಏನು ಮಾಡ್ತಾರಪ್ಪ ಅಂದರೆ ಟೀಕೆಗಳು ಕೂಡ ಬರ್ತವೆ, ಇದಕ್ಕೂ ಬೇಡ ಅಂತಂದು. ಆಗ ಪಂಡಿತ್ ರವಿಶಂಕರ್ ಅವರ ಒಂದು ನೇತೃತ್ವದಲ್ಲಿ ಇವರು ಒಂದು ಸಮಿತಿ ರಚನೆಯನ್ನು ಮಾಡಿ ಏನು ಮಾಡ್ತಾರೆ ಅಂದರೆ ರವೀಂದ್ರನಾಥ್ ಟ್ಯಾಗೋರ್ ಅವರು ರಚಿಸಿರುವಂಥ ಜನಗಣಮನ ಅಧಿನಾಯಕ ಜಯ ಹೇ ಎಂಬ ಒಂದು ಪದ್ಯವನ್ನು ಇಲ್ಲಿ ಏನು ಮಾಡ್ತಾರೆ, ರಾಷ್ಟ್ರಗೀತೆಯನ್ನಾಗಿ ಇಲ್ಲಿ ಆಯ್ಕೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ಒಪ್ಪಿಗೆ ಬಂದಿದ್ದು 24ನೇ ತಾರೀಕು 1ನೇ ತಿಂಗಳ 1950ರಂದು ಏನಾಗುತ್ತೆ, ನಾವು ರಾಷ್ಟ್ರಗೀತೆಯನ್ನು ಇಲ್ಲಿ ಅಳವಡಿಸಿಕೊಂಡಿರುವಂಥದ್ದು. ಇಷ್ಟು ಜೊತೆಗೆ ರಾಷ್ಟ್ರ ಲಾಂಛನ, ಈ ರಾಷ್ಟ್ರ ಲಾಂಛನವನ್ನು ನಾವು ಸಾರನಾಥ್ ಮ್ಯೂಸಿಯಂನಲ್ಲಿರುವ ಪಾಲಿಶ್ ಆಗಿರುವಂತಹ ಮರಳು ಗಲ್ಲು ಇರ್ತಲ್ಲ, ಮರಳುಗಲ್ಲು, ಅದರ ಮೇಲಿನ ಅಶೋಕ ಸ್ತಂಭವೇ ನಾವು ಏನಪ್ಪ ಅಂದರೆ ಲಾಂಛನವನ್ನು ಪ್ರಮುಖವಾಗಿ ಇಲ್ಲಿ ಮಾಡಿಕೊಂಡಿರುವಂಥದ್ದು. ಈ ರೀತಿಯಾಗಿ ಈ ರಾಷ್ಟ್ರ ಲಾಂಛನವನ್ನು 26ನೇ ತಾರೀಕು 1ನೇ ತಿಂಗಳು 1950ರಂದು ನಾವು ಇದನ್ನು ಅಂಗೀಕರಿಸ್ತೀವಿ. ಅಶೋಕ ಸ್ತಂಭದ ಮೇಲ್ಭಾಗದಲ್ಲಿ 4 ಸಿಂಹಗಳು ಬೆನ್ನಿಗೆ ಬೆನ್ನು ಮಾಡ್ಕೊಂಡು ಕೂತ್ಕೊಂಡಿರ್ತವೆ. ಇವು ಲಾಂಛನದ ಪೀಠದ ಮೇಲೆ ಕೂತ್ಕೊಂಡಿರ್ತವೆ. ಲಾಂಛನ ಪೀಠದ ಕೆಳಗೆ ಏನಿರುತ್ತೆ ಅಂತಂದರೆ ಆನೆ ಇರುತ್ತೆ, ಓಡುತ್ತಿರುವ ಒಂದು ಕುದುರೆ, ಆಮೇಲೆ ಗೂಳಿ ಮತ್ತು ಸಿಂಹಗಳ ಕೆತ್ತನೆ ನಾವಿಲ್ಲಿ ಕಾಣ್ತೀವಿ. ಮತ್ತು ಪ್ರಾಣಿಗಳ ನಡುವೆ ಏನಿದೆ ಅಂದರೆ ಅಶೋಕ ಚಕ್ರವಿದೆ. ಇವುಗಳ ಅಡಿಯಲ್ಲಿ ಗಂಟೆ ಏನಾಗಿದೆ ಅಂದರೆ ಗಂಟೆಯ ಆಕಾರದ ಒಂದು ಕಮಲ ಇಲ್ಲಿ ಕಂಡು ಬರುತ್ತೆ. ಯಾವುದು? ನಮ್ಮ ರಾಷ್ಟ್ರ ಲಾಂಛನದಲ್ಲಿ. ಓಕೆನಾ? ಹೀಗೆ ನಾವು ಧರ್ಮ ಒಂದು ಏನಪ್ಪ ಅಂದರೆ ಅಶೋಕ ಚಕ್ರವನ್ನು ನಾವು ಯಾವ ರೀತಿ ಅಳವಡಿಸ್ಕೊಂಡು ಅನ್ನೋದಕ್ಕೆ ಇಲ್ಲಿ ನಿಮ್ಗೆ ಗೊತ್ತಾಯಿತು, ಸಾರನಾಥ ಸ್ತಂಭದಲ್ಲಿ ಕಂಡು ಬಂದಿರುವಂಥದ್ದು. ಜೊತೆಗೆ ನಾವು ಸಂವಿಧಾನ ದಿನವನ್ನು, ಎಂತಹ ದಿನವನ್ನು ಅಂತಂದರೆ ಸಂವಿಧಾನ ದಿನವನ್ನು ನಿಮಗಿದು ಗೊತ್ತು. ಯಾವಾಗ ನಾವು ಸಂವಿಧಾನ ದಿನವನ್ನು ಆಚರಿಸ್ತೀವಿ ಅಂತಂದರೆ ನವೆಂಬರ್ 26 1946ರಂದು ನಾವು ಇದನ್ನು ಅಂಗೀಕರಿಸ್ತೇವೆ. ಆದರೆ ಡಾಕ್ಟರ್ BR Ambedkar ಅವರ 125ನೇ ಜನ್ಮದಿನದ, ಡಾಕ್ಟರ್ BR Ambedkar ಅವರ 125ನೇ ವರ್ಷದ ಜನ್ಮದಿನ ಅಂಗವಾಗಿ 2015 ನವೆಂಬರ್ 26ರಂದು ನಾವು ಪ್ರಥಮ ಬಾರಿಗೆ ಭಾರತ ಸಂವಿಧಾನ ದಿನ ಅಂತ ರಾಷ್ಟ್ರಾದ್ಯಂತ ಆಚರಿಸೋಕ್ಕೆ ಪ್ರಾರಂಭವನ್ನು ಮಾಡ್ತೇವೆ. ಅಷ್ಟೇ ಅಲ್ಲದೆ ವಿಶ್ವಸಂಸ್ಥೆಯಲ್ಲಿ ವಿಶ್ವ ಜ್ಞಾನದ ದಿನ ಅಂತ ಕೂಡ ಇಲ್ಲಿ ಏನು ಮಾಡಲಾಗುತ್ತೆ, ಆಚರಿಸಲಾಗುತ್ತೆ. ಇದು ಕೂಡ ವಿಶ್ವಸಂಸ್ಥೆಯಲ್ಲಿ ಪ್ರಪ್ರಥಮವಾಗಿರುವಂಥದ್ದು. ಯಾವಾಗಂದರೆ ಡಾಕ್ಟರ್ BR Ambedkar ಅವರ 125ನೇ ಜನ್ಮದಿನದ ಪ್ರಯುಕ್ತವಾಗಿ ನಾವೇನು ಮಾಡ್ತೀವಿ, ನವೆಂಬರ್ 26 1946ರಂದು ಭಾರತ ಸಂವಿಧಾನ ದಿನ ಅಂತ ನಾವಿಲ್ಲಿ ಆಚರಣೆಯನ್ನು ಮಾಡ್ತೀವಿ. ಇವುಗಳು ಏನಾಗಿದ್ವು ಅಂದರೆ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು ಮತ್ತು ಅಂಶಗಳಾಗಿದ್ದವು. ನೀವು ಇದೇನು ಮಾಡಬೇಕಂದ್ರೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ನೋಡ್ತಾ ಇದ್ದರೆ ಬಟ್ ಸಬ್ಸ್ಕ್ರೈಬ್ ಯಾರು ಆಗ್ತಾಯಿಲ್ಲ, ಹಾಗಾಗಿ ವಿಡಿಯೋ ಜೊತೆಗೆ ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಧನ್ಯವಾದಗಳು.